2023ರಲ್ಲಿ ಗ್ಯಾರಂಟಿಗಳ ಮೇಲೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಅದೇ ದೊಡ್ಡ ಮುಳ್ಳಾಗಿದೆ. ಗ್ಯಾರಂಟಿಗಳಿಂದಲೇ ಹಣ ಹೋಗ್ತಾ ಇದ್ದು ರಾಜ್ಯ ಅಭಿವೃದ್ಧಿ ಮಾತ್ರ ಆಗ್ತಾ ಇಲ್ಲ. ಸರ್ಕಾರ ಬಂದು 2 ವರ್ಷ ಆಗಿದೆ, ಆದ್ರೆ ಯಾವ ಅಭಿವೃದ್ಧಿಯೂ ಕಾಣ್ತಾ ಇಲ್ಲ. ಹೀಗಾಗಿ ಆಡಳಿತ ಹಾಗೂ ವಿಪಕ್ಷ ಶಾಸಕರು ಸರ್ಕಾರದ ವಿರುದ್ಧ ಪರೋಕ್ಷವಾಗಿ ನೇರವಾಗಿಯೂ ಸಿಟ್ಟಾಗಿದ್ದಾರೆ. ಈಗಾಗಲೇ ಅನೇಕ ಕಾಂಗ್ರೆಸ್ ಶಾಸಕರೇ ತಮ್ಮ ಸರ್ಕಾರದ ವಿರುದ್ಧ ಬಹಿರಂಗ ಹೇಳಿಕೆಯನ್ನು ನೀಡಿ ಮುಜುಗರವನ್ನ ತಂದಿದ್ದಾರೆ. ಈಗ ಇದರಿಂದ ಎಚ್ಚೆತ್ತಿರುವಂತ ಸಿದ್ದರಾಮಯ್ಯ ಕ್ಷೇತ್ರದ ಅಭಿವೃದ್ಧಿ, ಅನುದಾನ ಸೇರಿದಂತೆ ಶಾಸಕರ ಅಸಮಾಧಾನ ವಿಚಾರಕ್ಕೆ ಹಲವು ಜಿಲ್ಲೆಗಳ ನಾಯಕರೊಂದಿಗೆ ಚರ್ಚೆಯನ್ನು ನಡೆಸಿದ್ದಾರೆ. ಅನುದಾನ, ಕ್ಷೇತ್ರಗಳ ಅಭಿವೃದ್ಧಿ ಸೇರಿದಂತೆ ಹಲವು ವಿಚಾರಗಳ ಕುರಿತು ಜಿಲ್ಲಾವಾರು ಶಾಸಕರು ಸಚಿವರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಸೌಧದ ತಮ್ಮ ಕೊಠಡಿಯಲ್ಲಿ ಚರ್ಚೆಯನ್ನು ನಡೆಸಿದ್ರು. ಈ ಮಧ್ಯೆ ವಿಧಾನಸೌಧಕ್ಕೆ ಬಂದ ದೇವದುರ್ಗ ಕ್ಷೇತ್ರದ ಜೆಡಿಎಸ್ ಶಾಸಕಿ Karemma G Nayak ಸಿದ್ದರಾಮಯ್ಯ ಜೊತೆ ಚರ್ಚೆಯನ್ನ ಮಾಡಿದ್ರು. ಆದ್ರೆ ಹೊರಗೆ ಬಂದು ದಿಢೀರ್ ಕಣ್ಣೀರು ಹಾಕಿದ್ದಾರೆ. ತಮ್ಮ ಭಾಗದ ಜನ ಮತ್ತು ರೈತರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳಿಂದ ಕಣ್ಣೀರು ಸುರಿಸಿದ್ರು. ಸದ್ಯ ಕೆರೆಮ್ಮ ಹೋರಾಟ ನಡೆಸ್ತಾ ಇರೋದು ತಮ್ಮ ಕ್ಷೇತ್ರದ ಕಾಕ್ರಗಲ್ ಮತ್ತು ಜಾಲಹಳ್ಳಿಯಲ್ಲಿ ನಿರ್ಮಾಣ ಆಗಿರುವ 2 ಅನಧಿಕೃತ ಟೋಲ್ಗಳ ವಿಷಯದಲ್ಲಿ. ಇವೆರಡನ್ನ ಬಂದ್ ಮಾಡಿಸಬೇಕು, ರೈತರು ಮತ್ತು ಬಡ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಇವರು ದೇವದುರ್ಗದಲ್ಲಿ ರಾತ್ರಿಯಿಡೀ ಪ್ರತಿಭಟನೆಯನ್ನ ನಡೆಸಿದ್ರು. ಬೆಂಗಳೂರಿನಲ್ಲಿ ಒಂದು ಸಭೆ ಮಾಡಿ ಸಮಸ್ಯೆ ಬಗೆಹರಿಸುವಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಅಧಿಕಾರಿಗಳು ಕಳುಹಿಸಿದ ಸಂದೇಶವನ್ನ ನಂಬಿ ಕೆರೆಮ್ಮ ತಮ್ಮ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರಂತೆ. ಆದ್ರೆ ಸಿಎಂ ಜೊತೆಗಿನ ಸಭೆಯಲ್ಲಿ ಯಾರೊಬ್ಬರು ತಮ್ಮ ಪರ ಮಾತನಾಡದ ಕಾರಣ ಅವರು ಬೇಸತ್ತು ಮೀಟಿಂಗ್ನಿಂದ ಅರ್ಧಕ್ಕೆ ಬಿಟ್ಟು ಬಂದು ಕಣ್ಣೀರು ಹಾಕಿದ್ದಾರೆ.
ದೇವದುರ್ಗದಲ್ಲಿ ಅನಧಿಕೃತವಾಗಿ 2 ಟೋಲ್ ನಿರ್ಮಾಣ ಮಾಡ್ಯಾರ ಅಂತೇಳಿ ಈಗಾಗಲೇ ಸಾಕಷ್ಟು ಜನ ರೈತರು ಅಲ್ಲಿ ಹೋರಾಟಗಳು ಕೂಡ ಮಾಡಿದರು. ಆದರೆ ಅದು ಪ್ರತಿಫಲ ಸಿಕ್ಕಿರಲಿಲ್ಲ. ಆದರೆ ನಾನು ಕೂಡ ಒಂದು KDP ಒಂದು ಸಭೆಯಲ್ಲಿ ನಾನು ಕೂಡ ಚರ್ಚೆ ಮಾಡಿದ್ವಿ. ಅದಾದಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಗೆ ಒಂದು ಮಾತು ಕೊಟ್ಟರು. ಅವರು ಈಗ ತಾತ್ಕಾಲಿಕ ರದ್ದು ಮಾಡಿರಿ, ಬೆಂಗಳೂರಲ್ಲಿ ಸಭೆ ಕರೆದು ನಾವು ಇದಕ್ಕೆ ಒಂದು ಪರಿಹಾರ ಹುಡ್ಕೋಣ ಅಂತೇಳಿ ಹೇಳಿದರು. ಹಂಗಾಗಿ ನಾವು ಭಾಳ ನಮ್ಮ ಜನ ಭಾಳ ನಿರೀಕ್ಷೆ ಇಟ್ಟಿದ್ರು. ಇವತ್ತೇನು ಲೋಕೋಪಯೋಗಿ ಸಚಿವರು ಒಂದು ನೇತೃತ್ವದಲ್ಲಿ ಇವತ್ತು ಮಾನ್ಯ ನಮ್ಮ ಬೋಸೆ ಸಾಹೇಬರು ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ರಸ್ತೆ ನಿಗಮದ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಸಭೆ ಆಯಿತು. ನಾವು ಅಂದ್ಕೊಂಡಿದ್ವಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತದ ಅನ್ನೋಂಥದ್ದು ನಾನು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಜನ ಅಂದ್ಕೊಂಡಿದ್ರು. ಆದರೆ ಆ ಒಂದು ನಿರೀಕ್ಷೆ ನಿಜವಾಗ್ಲೂ ಸುಳ್ಳಾಯಿತು. ಹಂಗಾಗಿ ನಾನು ಕೂಡ ಅರ್ಧದಲ್ಲೇ ಸಭೆಯಲ್ಲಿ ಅವರು ಹೇಳಿ ಎದ್ದು ಬಂದೀನಿ. ಯಾಕಂದರೆ ನಮ್ಮದಿಷ್ಟೇ, ಅಲ್ಲಿ ಜನರಿಗಾಗಿ, ನಂದೇನು ಸ್ವಯಂ ಒಂದು ಪ್ರತಿಷ್ಠೆಗಾಗಿ ನಾನು ಯಾವತ್ತೂ ಹೋರಾಟ ಮಾಡೋದಿಲ್ಲ. ನಾನು ದೇವದುರ್ಗ ಹಿಂದುಳಿದ ತಾಲೂಕು, ಹಂಗಾಗಿ ಅಲ್ಲಿ ರೈತರ ಮೇಲೆ ದೊಡ್ಡ ಪ್ರಮಾಣದ ಹೊರೆ ಬೀಳ್ತದ, ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದೇ ಕಾರ್ಖಾನೆಗಳಿಲ್ಲ, ಯಾವುದೇ ಬಿಸ್ನೆಸ್ಗಳು ಏನು ದೊಡ್ಡ ಪ್ರಮಾಣದಿಲ್ಲ, ರೈತರ ಗಾಡಿಗಳು ಅಡ್ಡಾಡ್ತಾವ ಅನ್ನೋಂಥದ್ದು ಒಂದು ಮಾತಿಟ್ಕೊಂಡು ಹೋರಾಟ ಮಾಡಿದ್ದೆ ಸರ್. ಹಂಗಾಗಿ ನಾವು ಅಂದ್ಕೊಂಡಿದ್ವಿ ಇವತ್ತು ಆ ನಿರೀಕ್ಷೆ ಸುಳ್ಳಾಯ್ತಂತ ನನಗೆ ಅನಿಸ್ತದ.
ಭಾಳ ನೋವಾಗ್ತದೆ ಈ ವಿಷಯ ಕೇಳಿ.
ಅಲ್ಲ, ಈಗ ನೀವು ಹೋರಾಟ ಕೂಡ ಮಾಡಿದ್ರಿ, ಮುಂದೆ ನಿಮ್ಮ ನಡೆಯನ್ನ ಹೋರಾಟ ಮಾಡ್ತೀರಾ ಹೇಗೆ?
ಈಗ ನಾನು ಜನರ ಪರವಾಗಿ, ನಮ್ಮ ತಾಲೂಕಿನ ರೈತರ ಪರವಾಗಿ ನಾನು ಹೋರಾಟ ಮಾಡಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ನಾನು ಕೂಡ ನನ್ನ ಕ್ಷೇತ್ರದ ಎಲ್ಲ ಜನರನ್ನು ಕೇಳಿ, ರೈತರನ್ನ ಕೇಳಿ ಒಂದು ಸಭೆ ಮಾಡಿ ಮುಂದಿನ ತೀರ್ಮಾನಗಳನ್ನು ನಾವು ತಗೊಳ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನಲ್ಲಿ ಅನಧಿಕೃತವಾಗಿ ಒಂದು ನಿರ್ಮಾಣ ಆದಂಥ 2 ಟೋಲ್ಗಳು, ಕಾಕರಗಲ್ಲು, ಜಾಲಹಳ್ಳಿ, ಇವೆರಡು ಟೋಲ್ಗಳನ್ನು ಬಂದ್ ಮಾಡಬೇಕನ್ನಂಥ ಒಂದು ಮನವಿ ಮಾಡ್ಕೊಂಡೀನಿ. ಸಚಿವರ ಬಗ್ಗೆ, ಸನ್ಮಾನ್ಯ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ನನಗೂ ಕೂಡ ಭಾಳ ದೊಡ್ಡ ಪ್ರಮಾಣದ ಗೌರವ ಅದ. ಇವರು ನಮ್ಮ ಬೋಸೆ ಸಾಹೇಬ್ರ ಬಗ್ಗೆ ಮತ್ತು ಎಲ್ಲ ಇಡೀ ನಾನು ಅಲ್ಲಿ ಇರೋಂಥ ಎಲ್ಲ ಒಂದು ರಾಜಕಾರಣಿಗಳ ಬಗ್ಗೆ ದೊಡ್ಡ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಬಗ್ಗೆ ಕೂಡ ಗೌರವ ಅದ. ಆದರೆ ಅವರು ತೀರ್ಮಾನ ತಗೊಂಡದ್ದು ಇದೇನು ದೊಡ್ಡದಲ್ಲ, ಇದ್ರಲ್ಲಿಂದ ಏನು ಸರ್ಕಾರಕ್ಕೆ ದೊಡ್ಡ ಪ್ರಮಾಣದ ನಷ್ಟ ಆಗೋದಿಲ್ಲ. ಆದರೆ ಯಾಕೆ ಈ ಥರ ತೀರ್ಮಾನ ತಗೊಂಡ್ರು? ಒಬ್ಬ ಮಹಿಳೆಯಾಗಿ ನಾನು ರಾತ್ರಿಯೆಲ್ಲ ಕೂತ್ಕೊಂಡು ಹೋರಾಟ ಮಾಡಿದರೆ ಒಬ್ಬರು ಕೂಡ ಸರಿಯಾಗಿ ಅಲ್ಲಿ ಸ್ಪಂದಿಸಲಿಲ್ಲ, ಒಬ್ಬರು ಅಧಿಕಾರಿಗಳು ಬರಲಿಲ್ಲ. ಇದು ಯಾವ ನ್ಯಾಯ ಅನ್ನೋಂಥದ್ದು, ಒಬ್ಬರು ಶಾಸಕರಿಗೆ ಈ ರೀತಿ ಆದರೆ ರಾಜ್ಯದ ಜನರಿಗೆ ಯಾವ ರೀತಿ ನ್ಯಾಯ ಕೊಡ್ತಾರೆ ಅನ್ನೋಂಥದ್ದು ನನಗೆ ಭಾಳ ನೋವಾದ ಸರ್.
ಅವತ್ತು ಹೋರಾಟ ಮಾಡೋಗ್ಲೂ ಕೂಡ ಅಧಿಕಾರಿಗಳು ಬರ್ಲಿಲ್ಲ, ನೀವು ರಾತ್ರಿ ಎಲ್ಲ ಹೋರಾಟ ಮಾಡಿದ್ರು.
ಅದೇನೇ ಯಾರೂ ಬರಲೇ ಇಲ್ಲ. ಅವರು ಒಂದು ರವಾನೆ ಮಾಡಿದ್ರು ವಿಷಯವನ್ನು. ಅದು ಒಂದಿನ ಬೆಳ್ತನ ರಸ್ತೆ ಮಧ್ಯೆಯಲ್ಲಿ ನಾನು ಮಲಗಿ ಅಲ್ಲೇ ನಾನು ಕೂತ್ಕೊಂಡು ಹೋರಾಟ ಮಾಡಿದ ಮೇಲೆ ಮರುದಿನ ಕೂಡ ಸಾಯಂಕಾಲ 7 ಗಂಟೆವರೆಗೆ ಕೂಡ ಯಾವುದೇ ನಮ್ಗೆ ವಿಷಯ ಬರಲಿಲ್ಲ. ಅದಾದಮೇಲೆ ಇಲ್ಲ ನಿಮ್ಗೆ ಮೀಟಿಂಗ್ ಕರೆದಿವಿ, ಬೆಂಗಳೂರಲ್ಲಿ ಒಂದು ಸಭೆ ಮಾಡಿ ತೀರ್ಮಾನ ಮಾಡೋಣ, ಇದು ನೀವು ಹೋರಾಟ ಕೈ ಬಿಡಬೇಕು ಅನ್ನೋಂಥದ್ದು ಸಚಿವ್ರ ಕಡೆಯಿಂದ ಒಂದು ಮಾಹಿತಿ ಮತ್ತು MD ಅವ್ರ ಕಡೆಯಿಂದ ಒಂದು ಮಾಹಿತಿ ವಿಷಯ ಬಂದ ಮೇಲೆ ನಾವು ಬಿಟ್ಟಿದ್ವಿ. ನಿಜವಾಗ್ಲೂ ನಾನಂತರೂ ರೋಷ ಹೋಗ್ಬಿಟ್ಟೀನಿ ಈ ವಿಷಯದಲ್ಲಿ. ಭಾಳ ನೋವಾಗ್ತದೆ. ಯಾಕಂದರೆ ನಾನೊಬ್ಬ ಮಹಿಳೆ ಅಂತೇಳಿ ಇಷ್ಟು ಕಷ್ಟ ಕೊಡೋದನ್ನು ನಾನು ನನಗಾಗೆಲ್ಲ, ಇವತ್ತು ಜನರಿಗಾಗಿ ರೈತರಿಗಾಗಿ ಹೋರಾಟ ಮಾಡಿದರೆ ಇವ್ರು ನೋಡಿದ್ರೆ ಈ ನಮೂನೆ ಮಾಡಿದ್ದು ನಿಜವಾಗ್ಲೂ
ಅಲ್ಲ, ಅಷ್ಟು ಸಮಸ್ಯೆ ಆಗಿದೆಯಾ ಅಂತ ಕಣ್ಣೀರು ಹಾಕುವಷ್ಟು ಸಮಸ್ಯೆ
ಇಲ್ಲ ಸರ್. ನಿಜವಾಗ್ಲೂ ನನ್ನ ಸ್ವಂತ ದುಡ್ಡು ಕೊಟ್ಟು ನನಗೇನು ನಿರೀಕ್ಷೆ ಮಾಡಲಾರ್ದೇನೆ ನಾನೊಬ್ಬ ಬಡವಳು, ನಾವು ಕೂಡ ಕೂಲಿ ಮಾಡೋರು, ಆ ಕೂಲಿ ಮಾಡೋರ ಕಷ್ಟ ಏನಂತ ನನಗೆ ಗೊತ್ತದ. ಹಂಗಾಗಿ ನಾನು ಇವರೆಲ್ಲರಿಗೇನು ಮೀರಿದ್ದಲ್ಲ, ಎಂತೆಂಥ ಸ್ಕೀಮ್ಗಳು ಕೊಡ್ತಾರೆ, ಏನೇನೋ ಮಾಡ್ತಾರೆ, ಬಡವರಿಗಾಗಿ ಸ್ಕೀಮ್ಗಳು ಎಲ್ಲ ಬಡವರಿಗೆ ಕಲ್ಯಾಣಕ್ಕಾಗಿ ಕಾರ್ಯಕ್ರಮಗಳು ಕೊಟ್ಟಿವಿ ಅಂತಾರೆ. ದೇವದುರ್ಗದಲ್ಲಿ ಸಾಮಾನ್ಯ ಒಂದು 2 ಟೋಲ್ ತೆಗಿಯೋಕೆ ಇವ್ರಿಗೆ ಆಗ್ತಾ ಇಲ್ಲ ಅಂದರೆ ಇವ್ರು ಏನು ನ್ಯಾಯ ಕೊಡ್ತಾರೆ ಅನ್ನೋಂಥದ್ದು ನನ್ ಭಾಳ ನೋವಾಗ್ತದೆ.
ಅಲ್ಲ, ಮಹಿಳಾ ಶಾಸಕಿ ಅಂತ ಈ ತರ ಆಗ್ತಿ ಹೇಗೆ ನೀವು?
ಇಲ್ಲ, ಅದಕ್ಕೆ ನಾನು ಮಹಿಳಾ ಶಾಸಕಿ ಅಂದರೆ ನನಗೇನು ಯಾವುದು ನಾನು ಅವ್ರು ಈ ಥರ ತಿಳ್ಕೊಂಡಿರ್ಬೋದು, ನಾವು ಏನು ಮಾಡಿದ್ರೆ ನಡೀತದೆ ಅಂತೇಳಿ. ಆದರೆ ನಾನು ಯಾವುದೇ ಕಾರಣಕ್ಕೂ ನನ್ನ ಕ್ಷೇತ್ರದ ಜನರನ್ನ ನಾನು ಕೇಳ್ತೀನಿ, ನಮ್ಮ ಪಕ್ಷದ ಮುಖಂಡರನ್ನೆಲ್ಲ ಕೇಳಿ ವಿಧಾನಸೌಧದಲ್ಲಿ ನಾನು ಕೂಡ ಸೆಷನ್ನಲ್ಲಿ ನಾನು ಉಪವಾಸ ಸತ್ಯಾಗ್ರಹ ಮಾಡೋಂಥ ತೀರ್ಮಾನನ ನಾನು ಈಗಾಗಲೇ ಮಾಡೀನಿ. ಇವ್ರೇನಾದರೂ ಎಚ್ಚೆತ್ಕೊಂಡು ನನ್ನ ಕ್ಷೇತ್ರದ ಜನರಿಗಾಗಿ ಕೈ ಮುಗಿದೀನಿ ನಾನು. ಏನು ನನಗೆ ನನ್ನ ಪ್ರತಿಷ್ಠೆ ಅಂತ ತಗೋಬೇಡ್ರಿ ಸರ್, ನಾನು JDS ಇರ್ಬೋದು, ಆದರೆ ನನ್ನ ಜನರಿಗಾಗಿ ಅಲ್ಲೇನು ಬರೇ JDSನವ್ರು ಅಡ್ಡಾಡೋದಿಲ್ಲ, ಕಾಂಗ್ರೆಸ್ನವರು, BJPಯವರು ಎಲ್ಲರೂ ಅಡ್ಡಾಡ್ತಾರೆ, ವಿಶೇಷವಾಗಿ ರೈತರು ಅಡ್ಡಾಡ್ತಾರೆ. ಒಂದು ವೇಳೆ ಟೋಲ್ ತೆಗಿಯೋಕ್ಕಾಗಿಲ್ಲ ಅಂದ್ರೂ ಕೂಡ ಅಲ್ಲಿ ನಮ್ಮ ರೈತರಿಗೆ ಏನು ಎಲ್ಲ ಬೋರ್ಡ್ ಏನು ರೈತರು ಯೂಸ್ ಮಾಡೋಂಥ ಗಾಡಿಗಳನ್ನು ಫ್ರೀಯಾಗಿ ಬಿಡ್ರಿ. ನನ್ನ ತಾಲೂಕದ ಒಂದು ರೈತರ ಗಾಡಿಗಳನ್ನು ಬಿಟ್ಟು ಬೇರೆ ನೀವು ಹೊರಗಡ್ಲಿಂದ ಔಟ್ ಆಫ್ ಸ್ಟೇಟ್ಲಿಂದ ಬರ್ತಾವಂತ ಹೇಳಿದ್ರಲ್ಲ, ಆ ಗಾಡಿಗಳಿಗೆ ತಗೊಳ್ರಿ ಅಂತ ಕೇಳಿದ್ರು ಕೂಡ ಮನವಿ ಮಾಡ್ಕೊಂಡು ನಾನು. ಆದರೆ ಅವರು ಇದನ್ನ ಯಾವ ರೀತಿ ತಗೊಂತಾರೋ ನನಗೆ ಗೊತ್ತಿಲ್ಲ ಸರ್. ನಾನು ಕೂಡ ನಿನ್ನೆ ರಾತ್ರಿಯೆಲ್ಲ ನಾನು ರಸ್ತೆ ಮಧ್ಯೆಯಲ್ಲಿ ನಾನು ಗಾಡಿಗೆ ಬಂದೀನಿ ನಾನು. ಆದರೆ ನಾನು ನಿದ್ದೆ ಸಹ ಬಂದಿಲ್ಲ. ಇವತ್ತೇನಾದರೂ ತೀರ್ಮಾನ ಆಗ್ತದ, ನನ್ನ ಜನರಿಗೆ ನನ್ನ ತಾಲೂಕಿಗೆ ಒಳ್ಳೆ ನ್ಯೂಸ್ ಕೊಡ್ಬೋದು ಸರ್ಕಾರ ಸಚಿವರು ಅಂತ ಅನ್ಕೊಂಡಿದ್ದೆ. ನನಗಿನ್ನ ಗೊಂದಲ ಅನ್ಸಕೈತದ. ಅವ್ರು ಏನು ತೀರ್ಮಾನ ತಗೊಂತಾರ ಗೊತ್ತಿಲ್ಲ, ಸ್ಪಷ್ಟವಾಗಿ ಅರ್ಥ ಆಗ್ತದ. ಅವರು ನನಗೆ ರೂಲ್ಸ್ ಕಾನೂನು ಹೇಳ್ಕೊಂತ ಕುಂತ್ರೆ ನಮ್ಮ ಜನರು ಅದನ್ನ ಪ್ರತಿಯೊಬ್ಬರು ಈಗ ಯಾಕಂದ್ರೆ ಈಗಾಗಲೇ ರಸ್ತೆ ನಿರ್ಮಾಣ ಮಾಡ್ಯಾರ, ಈಗಾಗಲೇ ಸಾಕಷ್ಟು ತೆಗ್ಗುಗಳು ಬಿದ್ದ, ಒಂದು ವರ್ಷ ಕೂಡ ಆಗಿಲ್ಲ, ಅದ್ರ ಮೇಲೆ ಏನು ಕ್ರಮ ತಗೊಂಡ್ರೆ ಗೊತ್ತಿಲ್ಲ ಇವರಿಗೆ. ಆದ್ರೂ ಈ ವಿಷಯ ಬಂದಾಗ, ಟೋಲ್ ಕಟ್ಟ ವಿಷಯ ಬಂದಾಗ ಜನರನ್ನ ನೀವು ತಪ್ಪು ದಾರಿಗೆ ಒಂದು ಕತ್ತಲದಲ್ಲಿ ಇಡೋದು ಮಾಡಬೇಡ್ರಿ ಅಂತ ಕೇಳ್ತೀನಿ. ನಾನು ಹೇಳ್ತೀನಿ ಬೇಕಾದ್ರೆ ಅದು ಟೋಲಿನ ವಿಷಯ ಬಂದು ಅದೇನದು ರಸ್ತೆ ಅದು ನೋಡಪ್ಪ, ಅದು ಕೊಡ್ರಿ. ಈಗ ಸುಮಾರು ಕಡೆ ಗುಂಡಿ ಬಿದ್ದಾವೆ, ಒಂದು ವರ್ಷ ಸಹ ಆಗಿಲ್ಲ. ಯಾರು ಕಾಂಟ್ರಾಕ್ಟರ್, ಅವ್ರ ಮೇಲೆ ಏನು ಕ್ರಮ ತಗೊಂಡಾರ ಅನ್ನೋದು ಗೊತ್ತಿಲ್ಲ. ಮತ್ತೆ ಈಗಾಗಲೇ ಈಗೇನು ಈಗ ನೋಡ್ರಿ, KCPದವರಿಂದ ಏನು ನಿರ್ಮಾಣ ಆಗ್ಯದ ಕಲ್ಮಾಲ ಟು ತಿಂತೇಣಿ ಬ್ರಿಡ್ಜು, ಅದಾದ್ಮೇಲೆ ಅದಕ್ಕಿಂತ ಮುಂಚೆ KDCL ಅವ್ರಿಗೆ ಆಗ್ಯದ, ಅವ್ರು ಹ್ಯಾಂಡ್ ಓವರ್ ಮಾಡ್ಯಾರ ಇಲ್ಲ. ಈಗಾಗಲೇ ಡ್ರೈನ್ಗಳು ಮಾಡಿಲ್ಲ, ಅಲ್ಲಿ ನೀರು ನಿಂದಿರ್ತಾವ, ಸರಿಯಾಗಿ ರಸ್ತೆ ನಿರ್ಮಾಣ ಆಗಿಲ್ಲ. ಅಲ್ಲೆಲ್ಲ ಹಾಸ್ಟೆಲ್ಗಳು ಮತ್ತೆ ಸ್ಕೂಲ್ಗಳಲ್ಲಿ ಒಂದು ಯಾವುದೇ ಬಸ್ ಸ್ಟ್ಯಾಂಡ್ಗಳು ನಿರ್ಮಾಣ ಮಾಡಿಲ್ಲ. ಅವ್ರ ರೂಲ್ಸ್ ಪಾಲಿಸ್ಯಾರ? ಅವ್ರು ಇವತ್ತಿಗೆ ಯಾವುದೇ ರೂಲ್ಸ್ ಪಾಲಿಸಿಲ್ಲ. ಆದರೆ ನಮಗೆ ನೋಡಿದ್ರೆ ಟೋಲ್ ಕಟ್ಟ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ರೂಲ್ಸ್ ಹೇಳಿದ್ರೆ ನಾನು ಒಬ್ಬ ಮಹಿಳೆಯಾಗಿ ನಾನು ಏನು ಮಾಡಲಿ ಅನ್ನೋಂಥದ್ದನ್ನ ನಾನು ನ್ಯಾಯ ಕೇಳ್ತೀನಿ. ನಿಜವಾಗ್ಲೂ ಈ ಹೋರಾಟ ನಾನು ಇಲ್ಲಿ ಕೈ ಬಿಡೋದಿಲ್ಲ, ಇದು ನಿರಂತರವಾಗಿ ಹೋರಾಟ ಮಾಡ್ತೀನಿ. ನ್ಯಾಯ ಸಿಗ್ತದ ಬಿಡ್ತದ ಗೊತ್ತಿಲ್ಲ, ಆದ್ರೆ ನನ್ನ ದೇವದ್ರ ಜನರಿಗಾಗಿ ನನ್ನ ಅದೇ ಥರ ನೋಡ್ಯಾರ. ಯಾರು ನನ್ನ ಯಾವುದೇ ನಿರೀಕ್ಷೆ ಮಾಡ್ದೇನೆ ನನ್ನ ನಂಬಿ ಓಟ್ ಹಾಕ್ಯಾರ. ನನ್ನ ಮೇಲಿರೋಂಥ ಸೇಡಿಗೆ ಇವತ್ತು ಕ್ಷೇತ್ರದ ಮೇಲೆ ಇವತ್ತು ಜನರಿಗೆ ತೀರ್ಸಿಗಳದ್ ನೋಡಿದ್ರೆ ನೋವಾಗ ಆಗ್ತದೆ ಸರ್ ನನಗೆ.
ಯಾರು ಮೇಡಮ್ ನಿಮ್ಮ ಸೇಡ್ತಿರ್ಸೋದು?
ಯಾರಿಗೆ ಗೊತ್ತು ಸರ್, ಕಾಣದ ಕೈಗಳಿರ್ಬೋದು. ನನಗೆ ನೋಡಿದ್ರೆ ಇಲ್ಲೆಲ್ಲ ಸಚಿವರ ಬಗ್ಗೆ ನನಗೂ ಗೌರವ ಅದ, ಅವರು ಕೂಡ ನನಗೆ ಇಲ್ಲ ನಮ್ಮವ್ರಂತ ಅವ್ರು ಅನ್ಕಂತಾರೆ. ಆದರೆ ಕಾರ್ಯರೂಪಕ್ಕೆ ಬರ್ತಿಲ್ಲ, ಯಾವುದು ನಾನು ಹೇಳಿದ ಪ್ರಕಾರ ಕೆಲಸಗಳಲ್ಲಿ ಆಗ್ತಾ ಇಲ್ಲ, ಅನುದಾನ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತ ಅಂದಾಗ ನಮಗೇನು ಅನುದಾನ ಕೊಟ್ಟಿಲ್ಲ ಅಂದ್ರೆ ಚಿಂತೆ ಇಲ್ಲ. ಆದರೆ ನನ್ನ ಜನರಿಗೆ ಈ ಟೋಲು ವಸೂಲಿ ಮಾಡೋದು ತಪ್ಸ್ರಿ ಅಂತೇಳಿ ಅವ್ರಿಗೆ ಕೈ ಮುಗಿದು ಮತ್ತೊಮ್ಮೆ ನನ್ನ ಜನರ ಪರವಾಗಿ ನಾನು ಮನವಿ ಮಾಡ್ತೀನಿ.
ಸದ್ಯ ತಮ್ಮ ಪಕ್ಷದ ಶಾಸಕರುಗಳ ಜೊತೆ ಸಭೆ ಮಾಡಿದ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇರುವಂತೆ ಸಲಹೆಯನ್ನು ಕೊಟ್ಟಿದ್ದಾರೆ. ಕೆಡಿಪಿ ಸಭೆಗಳಲ್ಲಿನ ಜಟಾಪಟಿ, ಪಕ್ಷ ಸಂಘಟನೆ, ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳು, ಕೃಷಿ ಚಟುವಟಿಕೆ, ಬಿಡುಗಡೆಯಾಗಿರುವ ಅನುದಾನ, ಬಳಕೆಯಾಗಿರೋ ಪ್ರಮಾಣ, ಬಜೆಟ್ ಘೋಷಿತ ಯೋಜನೆಗಳ ತ್ವರಿತ ಅನುಷ್ಠಾನ ಸೇರಿದಂತೆ ಹಲವು ವಿಚಾರಗಳು ಚರ್ಚೆಯಾಗಿವೆ.